ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ಯಾವ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅನ್ನೋದನ್ನ ನೀವು ಥಂಬ್ನೈಲಲ್ಲಿ ಆಲ್ರೆಡಿ ನೋಡಿದ್ದೀರಾ. ಪ್ರೀತಿಯಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆಯನ್ನ ಮಾಡುವಂತಹ ಗುಣ ನಿಮ್ಮ ಪರ್ಸನ್ಗೆ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇರೋದು, ಹೌದಲ್ವಾ? ಸೊ ಈ ತರಹದ ಕಾನ್ಸೆಪ್ಟನ್ನು ಯಾಕೆ ಮಾಡ್ತೀವಿ ಅನ್ನೋದಾದರೆ, ಕೆಲವೊಮ್ಮೆ ಪ್ರೀತಿಯಲ್ಲಿ ಇನ್ಫ್ಯಾಕ್ಚುಯೇಷನ್ಗಳಿಂದ ಅದನ್ನು ನಾವು ಅಟ್ರಾಕ್ಷನ್ ಅಂತ ತಿಳ್ಕೊಂಡಿರೋದಲ್ದಿರ ನಾವು ಅದನ್ನು ರಿಯಲ್ ಲವ್ ಅಂತ ತಿಳ್ಕೊತೀವಿ. ಬಟ್ ರಿಯಲ್ ಲವ್ವೇ ಬೇರೆ ಇರುತ್ತೆ, ಆದರೆ ಅಟ್ರಾಕ್ಷನ್ನೇ ಬೇರೆ ಇರುತ್ತೆ. ಅಟ್ರಾಕ್ಷನನ್ನು ನೀವು ಪ್ರೀತಿ ಅಂತ ತಿಳ್ಕೊಂಡು ಮೂಮೆಂಟನ್ನು ತಗೊಳ್ಳೋದಕ್ಕೆ ಹೋದಾಗ ಅದು ಸ್ವಲ್ಪ ದಿನಗಳ ಕಾಲದವರೆಗೆ ಮಾತ್ರವೇ ಇರುತ್ತೆ ಹೊರತು ಅಟ್ರಾಕ್ಷನ್ ಯಾವತ್ತಿದ್ರೂ ಕೂಡ ಒಂದು ವ್ಯಕ್ತಿಯಿಂದ ಮತ್ತೊಂದು ವ್ಯಕ್ತಿಗೆ ಬಹಳ ಬೇಗ ಬದಲಾವಣೆ ಆಗತ್ತೆ. ಮನಸ್ಸಿನಿಂದ ಪ್ರೀತಿ ಮಾಡುವುದೇ ಬೇರೆ, ಬಾಹ್ಯ ನೋಟವನ್ನ ನೋಡಿ ಪ್ರೀತಿ ಮಾಡುವುದೇ ಬೇರೆ ಬೇರೆ ಆಗಿರುತ್ತೆ. ಅದನ್ನ ಪ್ರೀತಿ ಅನ್ನೋದಕ್ಕಿಂತ ಜಸ್ಟ್ ಅಟ್ರಾಕ್ಷನ್, ಇನ್ಫ್ಯಾಕ್ಚುಯೇಷನ್ ಅಂತ ನಾವು ಹೇಳ್ಬೋದು. ಸೊ ಅದಕ್ಕೋಸ್ಕರವಾಗಿ ಸಾಮಾನ್ಯವಾಗಿ ವ್ಯಕ್ತಿಗಳಲ್ಲಿ ಬರುವಂತಹ ಅಥವಾ ಪ್ರೀತಿಯ ವ್ಯಕ್ತಿಗಳಲ್ಲಿ ಬರುವಂತಹ ಒಂದು ಮಾತು ಏನಂದ್ರೆ, ನನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ರು, ಇತ್ತೀಚೆಗೆ ಯಾಕೋ ಅವರು ಬೇರೆಯವ್ರನ್ನ ಪ್ರೀತಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಕೇಳಿಸ್ಕೊಂಡಿರ್ತೀವಿ ಅಥವಾ ಮಾತಾಡ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಿರ್ತೀವಿ. ಅದು ಯಾಕೆ? ಕೆಲವೊಬ್ಬರಿಗೆ ಅನ್ಸುತ್ತೆ ಪ್ರೀತಿಯನ್ನು ಮಾಡಿದ್ರೆ ಅದು ಪ್ರೀತಿಯಾಗಿ ಉಳ್ಕೊಳ್ಳುತ್ತೆ, ನನ್ನನ್ನು ನಿಜವಾಗ್ಲೂ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡಿದ್ರೆ ಬೇರೆಯವರನ್ನು ಪ್ರೀತಿ ಮಾಡೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ, ಅದು ಹೇಗೆ ಸಾಧ್ಯ, ಹೋಗ್ಲಿ ಬಿಡು, ನನ್ನ ಆಪ್ಷನ್ ಆಗ್ಲಿ, ಅವರನ್ನ ಪ್ರೀತಿ ಮಾಡ್ತಿದ್ರು ಹೋಗ್ಲಿ ಬಿಡು ಅಂತ ನಾನು ಬಿಟ್ರೆ ಅವ್ರ ಜೊತೆನೂ ಸ್ವಲ್ಪ ದಿನಗಳ ಕಾಲದವರೆಗೆ ಪ್ರೀತಿಯ ನಾಟಕ ಆಡಿ ಮತ್ತೊಬ್ಬರ ಹತ್ರ ಅವರು ಪ್ರೀತಿಯ ಪ್ರಪೋಸಲ್ ಅನ್ನ ಮಾಡ್ತಾ ಇದ್ದಾರಲ್ಲ ಅನ್ನುವಂತಹದ್ದು ಸಾಮಾನ್ಯವಾಗಿ ರೊಟೇಟ್ ಆಗ್ತಾನೆ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ತುಂಬಾ ಕನ್ಫ್ಯೂಷನ್ಸ್ಗಳಾಗೋದು, ಅವರು ಪ್ರೀತಿ ಮಾಡ್ತಾ ಇದ್ದಾರಾ ಮಾಡ್ತಾ ಇಲ್ವಾ, ಅದು ಜಸ್ಟ್ ಅನ್ ಅಟ್ರಾಕ್ಷನ್ನ, ಇನ್ಫ್ಯಾಕ್ಚುಯೇಷನ್ನ, ಅಯ್ಯೋ ಏನಪ್ಪ ಇದು ಅನ್ನುವಂತಹ ಕನ್ಫ್ಯೂಷನ್ಸ್ಗೆ ಒಳಗಾಗುವುದು ಸಾಮಾನ್ಯವಾಗಿರತ್ತೆ. ಅದನ್ನ ಹೇಳ್ಕೊಳಕ್ಕೂ ಆಗೋದಿಲ್ಲ ಅಥವಾ ಅದನ್ನ ಅಬ್ಸರ್ವ್ ಮಾಡಿದ್ರೆ ಗೊತ್ತು ಕೂಡ ಆಗ್ತಾ ಇರಲ್ಲ. ಬಟ್ ನೋಡೋದಕ್ಕೆ ಮಾತ್ರ ಕನ್ಫ್ಯೂಷನ್ಸ್ ಆಗ್ತಾ ಇರತ್ತೆ. ವ್ಯಕ್ತಿಯ ಕೆಲವೊಂದು ನಡವಳಿಕೆಯನ್ನ ನೋಡಿದ್ರೆ ಏನ್ ಮಾಡೋದು, ಅಂತಹ ಗುಣ ಏನಾದ್ರೂ ನನ್ನ ಪರ್ಸನ್ಗೆ ಇದೆಯಾ, ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಮಾಡುವಂತಹ ಗುಣ ಇದೆಯಾ ನನ್ನ ಪರ್ಸನ್ಗೆ ಅನ್ನುವಂತಹ ಕ್ವಶನ್ ಮಾರ್ಕ್ ನಿಮ್ಮಲ್ಲೂ ಇದ್ರೆ ಖಂಡಿತವಾಗಿಯೂ ನೀವು ಈ ರೀಡಿಂಗ್ ಅನ್ನ ನೋಡ್ಬೋದಾಗಿರತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಒಂದು ವಿಚಾರವನ್ನ ನಿಮ್ಗೆ ಹೇಳ್ತೀನಿ. ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ಗಳಾಗಿದ್ದೀರೋ ಹಾಗೆ ಸಪೋರ್ಟ್ ಅನ್ನ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಹೇಳ್ತಾ ನಾನು ರೀಡಿಂಗಿನ ಕಡೆ ಬರ್ತೀನಿ. ರೀಡಿಂಗ್ ಅನ್ನ ನೋಡೋದಕ್ಕೆ ಮುಂಚಿತವಾಗಿ ನೀವೆಲ್ಲ ಏನ್ ಮಾಡ್ಬೇಕು, ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇರುವಂತಹ ಆಪ್ಷನ್ಗಳಿದೆ, ಎರಡು ಆಪ್ಷನ್, ಅದರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ವೀಲನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ರಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಏನು ಅವಸರ ಇಲ್ಲ, ನಿಧಾನವಾಗಿ ಆಪ್ಷನ್ ಅನ್ನ ನೋಡಿ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದ್ರೆ ಕಾನ್ಸೆಪ್ಟ್ ಕೂಡ ಬಹಳಷ್ಟು ಇಂಟ್ರೆಸ್ಟ್ ಆಗಿರೋದ್ರಿಂದ ಆಯ್ಕೆಗಳನ್ನ ಮಾಡ್ಕೊಳ್ಳುವಾಗ ಎಷ್ಟು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೋತೀರೋ ಅಷ್ಟು ನಿಮ್ಗೆ ರೆಸೊನೇಟ್ ಆದಂತಹ ಉತ್ತರಗಳು ಬರುತ್ತೆ. ನೀವು ವಿಡಿಯೋನ ನೋಡೋದ್ ಮೇಲೂ ನಿಮ್ಗೆ ಕನ್ಫ್ಯೂಷನ್ ಆದ್ರೆ ಪರ್ಸನಲ್ ರೀಡಿಂಗಿನ ಮೂಲಕ ನೀವು ಕ್ಲಾರಿಫೈ ಮಾಡ್ಕೋಬಹುದಾಗಿರುತ್ತೆ. ಅದಕ್ಕೇನು don't worry. Okay, so ಇದೇ ಫೈನಲ್ ಅಲ್ಲ, ನಾವು ಇನ್ ಜನರಲ್ ಆಗಿ ಈ ತರಹದ್ದು ಕೂಡ ಒಂದು ವಿಡಿಯೋನ ರೀಡಿಂಗ್ ಅನ್ನ ನಾವು ಮಾಡ್ತೀವಿ ಅನ್ನೋದಕ್ಕೋಸ್ಕರವಾಗಿ ರೀಡಿಂಗ್ ಅನ್ನ ಕೊಡ್ತಾ ಇರ್ತೀವಿ ಹೊರತು ನಿಮಗೆ ಇಲ್ಲಿನೂ ಕನ್ಫ್ಯೂಷನ್ಸ್ ಆದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾಗಿರತ್ತೆ. ಓಕೆ, ಸೊ ಸೆಲೆಕ್ಟ್ ಆಯ್ತಲ್ವಾ? ಓಕೆ, ರೀಡಿಂಗಿನ ಕಡೆ ಬಂದ್ಬಿಡೋಣ. ಯಾರೆಲ್ಲ ವೀಲನ್ನ ಆಯ್ಕೆ ಮಾಡ್ಕೊಂಡಿದ್ರು ಅದು ಪೈಲ್ ನಂಬರ್ 1 ಆಗಿರತ್ತೆ. ಸೊ ನಿಮ್ಮ ಪರ್ಸನ್ ಪ್ರೀತಿಯಿಂದ ಪ್ರೀತಿಗೆ, ಅಂದ್ರೆ ಪ್ರೀತಿಯಲ್ಲಿ ಇದ್ರೂ ಕೂಡ ಬೇರೆ ಬೇರೆ ಪ್ರೀತಿಗಳಿಗೆ ಅಥವಾ ಬೇರೆಯವ್ರ ವ್ಯಕ್ತಿಗಳಿಗೆ ಅಟ್ರಾಕ್ಷನ್ ಆಗ್ತಾರಾ ಅನ್ನುವಂತಹ ಒಂದು ಕಾನ್ಸೆಪ್ಟ್ಗೆ ಅಥವಾ ಪ್ರಶ್ನೆಗೆ ಉತ್ತರ ಏನು ಅಂದ್ರೆ ಹೌದು ಅನ್ನುವಂತಹದ್ದೇ ಬರ್ತಾ ಇದೆ. ಸೊ ಯಾಕೆ ಅನ್ನೋದಾದ್ರೆ ವ್ಯಕ್ತಿಯಲ್ಲಿ ಸೀರಿಯಸ್ನೆಸ್ ಇಲ್ಲ. ಫಸ್ಟ್ ಆಫ್ ಆಲ್ ಸೀರಿಯಸ್ನೆಸ್ ಆ ವ್ಯಕ್ತಿಯಲ್ಲಿ ಇಲ್ಲ. ಅದಕ್ಕೆ ಆ ವ್ಯಕ್ತಿ ವ್ಯಕ್ತಿಯಿಂದ ವ್ಯಕ್ತಿಗೆ ಅಥವಾ ಪ್ರೀತಿಯಲ್ಲಿ ಇದ್ದಂತಹ ವ್ಯಕ್ತಿಯನ್ನ ಬದಲಾವಣೆ ಆಗಿಂದಾಗೆ ಆಗಿಂದಾಗೆ ಬದಲಾವಣೆ ಮಾಡುವಂತಹ ಗುಣ ಇದೆ. ಚೈಲ್ಡಿಶ್ ಬಿಹೇವಿಯರ್ ಅನ್ನ ಆ ವ್ಯಕ್ತಿ ಮಾಡೋದ್ರಿಂದ, ನಿಮ್ಮ ಪರ್ಸನ್ ಮಾಡೋದ್ರಿಂದ ಅವನಿಗೆ ಸೀರಿಯಸ್ನೆಸ್ ಅನ್ನೋದಿಲ್ಲ. ನಿಮಗೆ ಬೇಜಾರಾಗುತ್ತೋ ಅಥವಾ ನೋವಾಗುತ್ತೋ ಅಥವಾ ಏನ್ ಅನ್ಕೋಬಹುದು ಅನ್ನುವಂತಹ ಆಲೋಚನೆಯನ್ನು ಕೂಡ ಮಾಡದೆ ಅವರು ಪ್ರೀತಿಯಿಂದ ಪ್ರೀತಿಗೆ ಬಹಳ ಬೇಗ ಚೇಂಜ್ ಆಗುವಂತಹ ಗುಣ ಅವರಲ್ಲಿ ಇದೆ. ಹೌದು, ವ್ಯಕ್ತಿಗಳನ್ನ ಆಗಾಗ್ಗೆ ಆಗಾಗ್ಗೆ ಬದಲಾವಣೆಯನ್ನ ಮಾಡ್ತಿರ್ತಾರೆ. ಮತ್ತೆ ಈ ವ್ಯಕ್ತಿಯಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ನಿಮ್ಮಲ್ಲಿ ಇರೋದಿಲ್ಲ. ಈ ವ್ಯಕ್ತಿಯ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗಂದ್ರೆ ಆವಾಗ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಚೇಂಜಸ್ಗಳನ್ನ ಮಾಡೋದ್ರಿಂದ ಈ ವ್ಯಕ್ತಿ ನಿಮಗೆ ತಲೆನೋವಾಗಿಯೇ ಪರಿಣಾಮವನ್ನ ಬೀರುವಂತಹದ್ದು. ಮತ್ತೆ ಫ್ರೆಂಡ್ಲಿ, ಫ್ರೆಂಡು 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 ಅಂತ ಹೇಳ್ತಾ ಇರ್ತಾರೆ. ಫ್ರೆಂಡ್ಲಿ ಆಗಿ ನಾನು ಅವರನ್ನ ಮಾತಾಡಿಸ್ತಾ ಇರ್ತೀನಿ ಅಂತ ಹೇಳ್ತಿರ್ತಾರೆ. ಬಟ್ ಪ್ರಪೋಸಲ್ಗಳನ್ನ ಕೂಡ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಮಟ್ಟಿಗೆ ಮಾತ್ರ ಅವರು ಬಹಳಷ್ಟು ಸೀರಿಯಸ್ ಕಮಿಟ್ಮೆಂಟಿನಲ್ಲಿ ಇರ್ತೀನಿ ಅಂತ ಅಂದ್ರೂ ಕೂಡ ಅವರು ಬಹಳ ಬೇಗ ಇನ್ನೋರ್ವ ವ್ಯಕ್ತಿಗೆ ಅಟ್ರಾಕ್ಟ್ ಆಗುವಂತಹ ಗುಣವನ್ನ ಹೊಂದಿರ್ತಾರೆ. ಅದನ್ನ ಬಹಳಷ್ಟು ಮುಚ್ಚಿಡುವಂತಹ ರೀತಿಯಲ್ಲಿ ಪ್ರಿಟೆಂಡ್ ಕೂಡ ಮಾಡ್ತಾ ಇರ್ತಾರೆ. ಇದು ನಿಮಗೆ ತುಂಬಾ ಸ್ಟ್ರೆಸ್ಗಳಿಗಿರ್ಬೋದು ಅಥವಾ ಏನಲ್ಲ ಎಷ್ಟೇ ಹೇಳಿದ್ರು ಹೇಳ್ತಾ ಇಲ್ವಲ್ಲ ಅನ್ನುವಂತಹ ಮನಸ್ಥಿತಿಗಳು ನಿಮ್ಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಸೊ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಮಾಡುವಂತಹ ಗುಣ ನಿಮ್ಮ ಪರ್ಸನ್ಗೆ ಇದೆ. ಪ್ಯಾನ್ ನಂಬರ್ 1 ಅವರ ಪರ್ಸನ್ಗೆ ಅವರಲ್ಲಿ ಇರುವಂತಹ ಸೀರಿಯಸ್ನೆಸ್ ಇಲ್ಲದೆ ಇರುವಂತಹ ಗುಣವೇ ಅವರು ಪರ್ಸನ್ ಇಂದ ಪರ್ಸನ್ಗೆ ಬಹಳ ಬೇಗ ಅಟ್ರಾಕ್ಟ್ ಆಗ್ತಾರೆ. ಮತ್ತೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಚೈಲ್ಡಿಶ್ ಬಿಹೇವ್ ಅನ್ನ ಮಾಡೋದಕ್ಕೆ ಕಾರಣ ಏನು ಅಂದ್ರೆ, ಮೆಚೂರ್ ಆದಂತಹ ಲವ್ ಅನ್ನ ಮಾಡುವಂತಹ ಕೆಲವೊಬ್ರು ಇರೋದಿಲ್ಲ. ಆ ರೀತಿ ಆಲೋಚನೆಗಳನ್ನ ಮಾಡಿ ಮಾಡುವಂತಹ ವ್ಯಕ್ತಿತ್ವ ಕೆಲವೊಬ್ಬರಿಗೆ ಇರೋದಿಲ್ಲ. That's why ಅವರು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆಯನ್ನ ಮಾಡ್ತಿರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಅಂದ್ರೆ ವ್ಯಕ್ತಿಗಳಲ್ಲಿ ಬದಲಾವಣೆಗೆ ಕಾರಣ ಅಂದ್ರೆ ಒಂದು ಅಟ್ರಾಕ್ಷನ್ ಇರುತ್ತೆ, ಒಂದು ಅವರಲ್ಲಿ ಇಲ್ಲದೆ ಇರುವಂತಹ ಸೀರಿಯಸ್ ಏನಾಗ್ಬಿಡುತ್ತೆ ಬಿಡು ನೋಡೋಣ ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಮತ್ತೆ ಹಿಡನ್ ಇನ್ಫಾರ್ಮೇಶನ್ಸ್ಗಳು ತುಂಬಾ ಜಾಸ್ತಿ, ಬಹಳಷ್ಟು ಇನ್ಫಾರ್ಮೇಶನ್ ಗಳನ್ನ ಅವರು ಬಚ್ಚಿಡ್ತಾ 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 ಬರ್ತಾ ಇರ್ತಾರೆ. ಯಾವುದನ್ನು ಕೂಡ ಓಪನ್ ಅಪ್ ಆಗಿ ಮಾತಾಡೋದಿಲ್ಲ, ಅವರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಇರೋದಿಲ್ಲ. ಸೊ ವ್ಯಕ್ತಿಯಿಂದ ವ್ಯಕ್ತಿಗೆ ಬಹಳ ಬೇಗ ಬದಲಾವಣೆ ಆಗುವಂತಹ ಗುಣ ಪೈಲ್ ನಂಬರ್ 1 ಅವರ ಪರ್ಸನ್ಗೆ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾರೆ. Go to the next pile number 2. Pile number 2 ಅವರಿಗೆ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿರ್ತೀರಾ, ಸೊ ರಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ. ಸೊ ಯಾರೆಲ್ಲ ರಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರೋ ಅವರಿಗೆ ಏನ್ ಬರ್ತಾ ಇದೆ ಅಂದ್ರೆ, ಪ್ರೀತಿಯಲ್ಲಿ ವ್ಯಕ್ತಿಗಳಿಂದ ವ್ಯಕ್ತಿಗೆ ಬದಲಾವಣೆ ಮಾಡುವಂತಹ ಗುಣ ಇದೆಯಾ ಅನ್ನೋದಾದ್ರೆ ಖಂಡಿತ ಇದೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಮಾಡುವಂತಹ ಗುಣ ಇದೆ. ಯಾತಕ್ಕಿದೆ ಅನ್ನೋದಾದ್ರೆ ಅವರಿಗೆ ಸೀರಿಯಸ್ನೆಸ್ ಇಲ್ಲ ಅನ್ನೋದಲ್ಲ, ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ಬೇಕು, ಮತ್ತೆ ಹೈಫೈ ಜೀವನಗಳನ್ನ ಮಾಡೋದಕ್ಕೋಸ್ಕರ ನನಗೆ ಎಲ್ಲಿ ಸಮಾಧಾನವಾದಂತಹ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿರ್ತೀನಿ ಅನ್ನುವಂತಹ ಗುಣ ಅವರಲ್ಲಿ ಇರತ್ತೆ. ಅಂದ್ರೆ ಸ್ಟೆಬಿಲಿಟಿಗಳ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ. ಫೈನಾನ್ಷಿಯಲ್ ಮ್ಯಾಟರ್ಗಳಿಗೆ ಬಂದಾಗ ನಿಮ್ಮ ಪರ್ಸನ್ಗಳು ಸೀರಿಯಸ್ನೆಸ್ ಆಗಿ ಇದ್ದಾರಾ ಇಲ್ವಾ ಅನ್ನೋದು ಹೇಗಿರತ್ತೆ ಅಂದ್ರೆ, ಬರೀ ಪ್ರೀತಿ ಅಂದ್ರೆ ಪ್ರೀತಿ ಅಷ್ಟೇ ಅಲ್ಲ, ಫೈನಾನ್ಷಿಯಲ್ ಮ್ಯಾಟರ್ಗಳಲ್ಲಿಯೂ ಕೂಡ ನಾನು ಸೆಕ್ಯೂರ್ ಆಗಿರ್ಬೇಕು ಅಂದ್ರೆ ನಾನು ಯಾರನ್ನ ಪ್ರೀತಿಸ್ತಾ ಇರ್ಬೇಕು, ಪ್ರೀತಿಯನ್ನ ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿಗಳು. ಯಾಕೆ ಓರ್ವ ವ್ಯಕ್ತಿಯಿಂದ ಮತ್ತೋರ್ವ ವ್ಯಕ್ತಿಗೆ ಬದಲಾವಣೆ ಯಾಕೆ ಆಗ್ತಾರೆ ಅಂದ್ರೆ, ಯಾವಾಗ ನಾನಿಲ್ಲಿ ಸೆಕ್ಯೂರ್ ಆಗಿ ಇಲ್ಲ ಅನ್ಸುತ್ತೆ, ಫೈನಾನ್ಷಿಯಲ್ ಸೆಕ್ಯೂರಿಟಿ ಈ ಪ್ರೀತಿಯಲ್ಲಿ ಇಲ್ಲ ಅಂದ್ರೆ ಯಾವ ಪ್ರೀತಿಯಲ್ಲಿ ಸಿಗತ್ತೆ, ಯಾವ ವ್ಯಕ್ತಿಯಲ್ಲಿ ಸಿಗತ್ತೆ, ಅದನ್ನ ನಾನು ಬದಲಾವಣೆಯನ್ನ ಮಾಡ್ಕೋಬಹುದಲ್ಲ ಅನ್ನುವಂತಹ ಆಲೋಚನೆ ಮಾಡುವಂತಹ ಗುಣ ಖಂಡಿತವಾಗಿಯೂ ಇರುತ್ತೆ. ಮತ್ತೆ ವ್ಯಕ್ತಿಯಲ್ಲಿ ತುಂಬಾ ಪ್ಯಾಷನೇಟ್ ಇರೋದ್ರಿಂದ ಏನ್ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಪ್ರೀತಿಯಲ್ಲಿ ಬಹಳಷ್ಟು ಚೇಂಜಸ್ ಗಳನ್ನ ಮಾಡ್ಬೋದು, ಯಾಕೆ ಕಾನ್ಸ್ಟೆಂಟ್ ಆಗಿ ಇರ್ಬೇಕು ಅನ್ನುವಂತಹ ಮನಸ್ಥಿತಿಗಳು. ಮತ್ತೆ ಮೆಟೀರಿಯಲಿಸ್ಟಿಕ್ ಆಗಿ ಕೂಡ ನಾನು ಬೆಳವಣಿಗೆ ಹೊಂದ್ಬೇಕಲ್ವಾ, ಅದರ ಕಡೆಗೂ ಗಮನವನ್ನ ಕೊಡ್ಬೇಕಲ್ವಾ, ಬರೀ ಒಂದೇ ತರ ಇದ್ರೆ ಹೇಗ್ ಸಾಧ್ಯ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡ್ತಾರೆ. ಸೀರಿಯಸ್ನೆಸ್ ಆಗಿ ಇವರು ಇಲ್ಲ ಅನ್ನೋದಕ್ಕಿಂತ ಇವರು ಪೆಂಟಿಕಲ್ಸ್ ನ ವಿಚಾರವಾಗಿ, ಹಣಕಾಸಿನ ವಿಚಾರಗಳಲ್ಲಿ ಬಹಳಷ್ಟು ಸೀರಿಯಸ್ ಆಗಿ ಯೋಚನೆ ಮಾಡೋದ್ರಿಂದ ವ್ಯಕ್ತಿಗಳನ್ನ ಬದಲಾವಣೆ ಮಾಡುವಂತಹ ಗುಣ ಖಂಡಿತವಾಗಿಯೂ ಇದೆ. ಮತ್ತೆ ಈ ವ್ಯಕ್ತಿಯಲ್ಲಿ ಪ್ಯಾಷನೇಟ್ ಅನ್ನೋದು ತುಂಬಾ ಜಾಸ್ತಿ ಇರೋದ್ರಿಂದ ಪ್ಯಾಷನ್ ಆಗಿರುವಂತಹ ವ್ಯಕ್ತಿಗಳ ಕಡೆಗೆ ತುಂಬಾ ಅಟ್ರಾಕ್ಟ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ದುಡ್ಡು ಇರ್ಬೇಕು, ತುಂಬಾ ಪ್ಯಾಷನ್ ಆಗು ಇರ್ಬೇಕು, ತುಂಬಾ ಲುಕ್ ಅಲ್ಲೂ ಇರ್ಬೇಕು, ಮತ್ತೆ ನನಗೆ ಯಾವುದೇ ರೀತಿಯಲ್ಲಿಯೂ ಕಡಿಮೆ ಆಗದೆ ಇರೋ ತರ ನನ್ನನ್ನ ನೋಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಯಾವಾಗ ಇರುತ್ತೋ ಅಂತಹ ವ್ಯಕ್ತಿಗಳ ಕಡೆಗೆ, ಆ ಬೇರೊಬ್ಬ ವ್ಯಕ್ತಿಯ ಕಡೆಗೆ ನಿಮ್ಮ ಪರ್ಸನ್ ಅಟ್ರಾಕ್ಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಂತ ನಿಮ್ಮನ್ನ ಬಿಟ್ಬಿಡ್ತಾರ? ನಿಮ್ಮನ್ನ ಕೂಡ ಅವರು ಬಿಟ್ಟಿರೋದಿಲ್ಲ. ಏನೇ ವ್ಯತ್ಯಾಸಗಳಾಗ್ತಾ ಇದ್ರು ಕೂಡ ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ವಿಚಾರಗಳಲ್ಲಿ ಏನೇ ಒಂದು ಮಿಸ್ಟೇಕ್ಗಳಾಗ್ತಾ ಇದ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಮಿಸ್ಕಮ್ಯುನಿಕೇಶನ್ಸ್ಗಳು ಅಥವಾ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ಪರ್ಸನ್ ಸಿಗಾಕೋತಾ ಇದ್ರು ಕೂಡ ಅದನ್ನ ಹೆಂಗೋ ಮ್ಯಾನೇಜ್ ಮಾಡಿ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಗುಣ ಅವರಲ್ಲಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಅಲ್ಲಿಗೆ ಪ್ರೀತಿಯಲ್ಲಿ ಬಹಳ ಬೇಗ ಇನ್ನೋರ್ವ ವ್ಯಕ್ತಿಗಳಿಗೆ ಅಟ್ರಾಕ್ಷನ್ ಆಗುವಂತಹ ಸಾಧ್ಯತೆಗಳು ನಿಮ್ಮ ಪರ್ಸನ್ಗೆ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ನಿಮ್ಮ ಪರ್ಸನ್ಗೂ ಕೂಡ ಇದೆ. ಬಟ್ ಅವರು ಆಲೋಚನೆ ಮಾಡುವಂತಹ ರೀತಿಯೇ ಬೇರೆ ಇದೆ. ಫ್ಯಾಷನಬಲ್ ಆಗಿರ್ಬೇಕು, ಫೈನಾನ್ಷಿಯಲಿ ಸೆಕ್ಯೂರ್ ಆಗಿರ್ಬೇಕು, ಮೆಟೀರಿಯಲಿಸ್ಟಿಕ್ ಆಗು ಕೂಡ ಚೆನ್ನಾಗಿ ನೋಡ್ಕೋಬೇಕು, ಇದೆಲ್ಲವೂ ಇರಬೇಕು ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದ ಬಹಳ ಬೇಗ ಅವರು ಚೇಂಜ್ ಆಗುವಂತಹ ಗುಣ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಫಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿಗೆ ಬಾಯ್.